ಶ್ರೀ ಗುರು ಚರಿತ್ರೆ ಮೂವತ್ತನೇ ಅಧ್ಯಾಯ. ಹರಿ ಓಂ ಶ್ರೀ ಗುರುಭ್ಯೋ ನಮಃ. ನಾಮಧಾರಕ, ಗುರುಗಳ ಕೀರ್ತಿಯು ನಾಡಿನ ತುಂಬೆಲ್ಲ ಹಬ್ಬಿ ಹೋಗಿತ್ತು. ಗಾಣಗಾಪುರದ ಉತ್ತರ ದಿಕ್ಕಿನಲ್ಲಿ ಮಾಹುರ ಎಂಬ ಗ್ರಾಮದಲ್ಲಿ ಶ್ರೀಮಂತನಾದ ಒಬ್ಬ ಬ್ರಾಹ್ಮಣನಿದ್ದನು. ಆತನ ಹೆಸರು ಗೋಪಿನಾಥ. ಆತನಿಗೆ ದತ್ತಾತ್ರೇಯನ ಆರಾಧನೆಯಿಂದ ಒಬ್ಬ ಮಗನು ಹುಟ್ಟಿದ್ದನು. ಆತನಿಗೆ ದತ್ತನೆಂದೇ ಹೆಸರಿಟ್ಟಿದ್ದರು. ದತ್ತನು ಪ್ರಾಪ್ತ ವಯಸ್ಕನಾದಾಗ ಸತಿ ಎಂಬ ಹೆಸರಿನ ಸುಶೀಲೆಯಾದ ಕನ್ಯೆಯೊಂದಿಗೆ ಆತನ ಮದುವೆಯಾಯಿತು. ಅವರು ಕೆಲ ದಿನ ಸುಖ ಸಂಸಾರ ನಡೆಸುತ್ತಿದ್ದಂತೆಯೇ ದತ್ತನಿಗೆ ದುರದೃಷ್ಟದಿಂದ ಕ್ಷಯರೋಗವು ಅಂಟಿಕೊಂಡಿತು. ತಂದೆ ತಾಯಿಗಳು ನೀರಿನಂತೆ ಹಣ ಖರ್ಚು ಮಾಡಿ ಔಷಧೋಪಚಾರ ಮಾಡಿಸಿದರೂ ರೋಗಿಯು ಆರೋಗ್ಯವಂತನಾಗಲಿಲ್ಲ. ಕೊನೆಗೆ ದತ್ತನಿಗೆ ಗಂಟಲಲ್ಲಿ ಅನ್ನವೇ ಇಳಿಯದಂತಾಯಿತು. ದೇಹದಿಂದ ದುರ್ಗಂಧವು ಹೊರಡಲಾರಂಭಿಸಿತು. ಪತಿವ್ರತೆಯಾದ ಸತಿಯು ಸದಾ ಗಂಡನ ಆರೈಕೆಯಲ್ಲಿಯೇ ನಿರತಳಾಗಿರುತ್ತಿದ್ದಳು. ತನ್ನ ಪತಿಯು ಎಷ್ಟು ಆಹಾರ ಸೇವಿಸುತ್ತಿದ್ದನೋ ಅಷ್ಟನ್ನೇ ಅವಳು ಸೇವಿಸತೊಡಗಿದಳು. ಹೀಗಾಗಿ ಅವಳ ದೇಹವು ಕೃಶವಾಯಿತು. ಅತ್ತೆ ಮಾವಂದಿರು ಅವಳಿಗೆ ದತ್ತನಿಂದ ಸ್ವಲ್ಪ ದೂರವಿರು ಎಂದು ಸೂಚಿಸಿದರೂ ಅವಳು ಕೇಳುತ್ತಿರಲಿಲ್ಲ. ಶ್ರೀಮಂತರಾದ ತಂದೆ ತಾಯಿಗಳು ದತ್ತನ ರೋಗ ನಿವಾರಣೆಗಾಗಿ ದೇವತಾಭಿಷೇಕ ಮಾಡಿಸಿದರು. ಬ್ರಾಹ್ಮಣರಿಗೆ ಭೋಜನಾದಿಗಳಿಂದ ಸಂತೃಪ್ತಿ ಪಡೆ ಮಾಡಿಸಿದರು. ಏನೂ ಪ್ರಯೋಜನವಾಗಲಿಲ್ಲ. ತಂದೆ ತಾಯಿಗಳಿಗೆ ಬಹಳೇ ದುಃಖವಾಯಿತು. ಅವರು ಮಗನೆದುರು ಕುಳಿತು, ಅಪ್ಪ, ನೀನು ದತ್ತನ ವರಪ್ರಸಾದದಿಂದ ನಮಗೆ ಜನಿಸಿದ ಮಗನು. ಬಹಳ ಮಕ್ಕಳು ಸತ್ತ ಹೋದ ಮೇಲೆ ನೀನೊಬ್ಬನು ನಮ್ಮ ಉತ್ತರಾಧಿಕಾರಿಯಾಗಿ ಬಂದು ಬದುಕಿದ್ದಿ. ನೀನು ಮರಣ ಹೊಂದಿದರೆ ನಾವು ಖಂಡಿತವಾಗಿ ಆತ್ಮಹತ್ಯೆ ಮಾಡಿಕೊಳ್ಳುತ್ತೇವೆ ಎಂದು ಅಳತೊಡಗಿದರು. ತನಗಾಗಿ ಶೋಕಿಸುತ್ತಿರುವ ತಂದೆ ತಾಯಿ ಮಡದಿಯರನ್ನು ನೋಡಿ ದತ್ತನಿಗೂ ದುಃಖವಾಯಿತು. ಆತನು ಅಳುತ್ತಾ, ಮಾತಾಪಿತೃಗಳೇ, ನಾನು ನಿಮ್ಮ ಋಣ ತೀರಿಸುವ ಮಗನಾಗಿ ಹುಟ್ಟಲಿಲ್ಲ. ನಿಮಗೆ ದುಃಖ ಕೊಡುವುದಕ್ಕಾಗಿ ಹುಟ್ಟಿದ ಪಾಪಿ ನಾನು. ನನಗಾಗಿ ಸತಿಯೂ ಬಹಳ ಕಷ್ಟಪಟ್ಟಳು. ಇನ್ನಂತೂ ನಾನು ಬಹಳ ದಿವಸ ಜೀವಿಸಲಾರೆ. ನನ್ನ ಮರಣಾನಂತರ ಇವಳ ಸುಖ ದುಃಖಗಳೆಲ್ಲ ನಿಮಗೆ ಸೇರಿರುತ್ತವೆ. ದೈವೇಚ್ಛೆಯನ್ನು ಯಾರಿಂದಲೂ ಮೀರಲು ಸಾಧ್ಯವಾಗುವುದಿಲ್ಲ ಎಂದು ನಿರಾಶೆಯಿಂದ ಉಸಿರ್ಗರೆದನು. ಸತಿಗೆ ಆಕಾಶವೇ ಕಳಚಿ ಮೈ ಮೇಲೆ ಬಿದ್ದಂತಾಯಿತು. ಅವಳು ಏನೋ ಒಂದು ನಿರ್ಧಾರಕ್ಕೆ ಬಂದವಳಂತೆ ಚಟ್ಟನೆ ಮೇಲೆದ್ದಳು. ಮತ್ತೆ, ಮಾವಂದಿರೇ, ನೀವಿನ್ನೂ ವಿನಾಕಾರಣ ದುಃಖಿಸಬೇಡಿರಿ. ಇವರು ದತ್ತಾತ್ರೇಯನ ವರಪ್ರಸಾದದಿಂದ ಜನಿಸಿದವರೆಂದ ಮೇಲೆ ಆ ದತ್ತ ಸದ್ಗುರುವೇ ಇವರನ್ನು ಬದುಕಿಸಲು ಸಮರ್ಥನು. ಗಾಣಗಾಪುರದಲ್ಲಿ ಆ ಸದ್ಗುರುನಾಥನು ನರಸಿಂಹ ಸರಸ್ವತಿಗಳೆಂಬ ಹೆಸರಿನಿಂದ ಅವತರಿಸಿ ವಾಸ್ತವ್ಯ ಮಾಡಿರುವರಂತೆ. ಆದ ಕಾರಣ ನಾನು ನನ್ನ ಪತಿಯನ್ನು ಆ ದತ್ತ ಸನ್ನಿಧಿಗೆ ಕರೆದೊಯ್ದು ನನ್ನ ಕುಂಕುಮವನ್ನು ಸ್ಥಿರಗೊಳಿಸಿಕೊಂಡು ಬರುತ್ತೇನೆ. ದಯವಿಟ್ಟು ನನಗೆ ಅಪ್ಪಣೆ ಕೊಡಿರಿ ಎಂದು ಪ್ರಾರ್ಥಿಸಿದಳು. ಸತಿಯ ದೃಢ ನಿರ್ಧಾರ ಹಾಗೂ ಪತಿ ಭಕ್ತಿಗಳಿಗೆ ತಲೆದೂಗಿ ದತ್ತನ ತಂದೆ ತಾಯಿಗಳು ಅವರ ಪ್ರಯಾಣಕ್ಕೆ ಅಂದೇ ಸಕಲ ಸಿದ್ಧತೆ ಮಾಡಿಕೊಟ್ಟರು. ದತ್ತನನ್ನು ಮೇಣೆಯಲ್ಲಿ ಮಲಗಿಸಿಕೊಂಡು ಅವಳು ಗಾಣಗಾಪುರದತ್ತ ಪ್ರಯಾಣ ಬೆಳೆಸಿದಳು. ದಾರಿಯುದ್ದಕ್ಕೂ ದತ್ತನ ವ್ಯಾಧಿ ಹೆಚ್ಚುತ್ತಲೇ ನಡೆಯಿತು. ಅವರು ಗಾಣಗಾಪುರದ ಅಗಸೆಯ ಬಾಗಲಿಗೆ ಬಂದು ತಲುಪಿದರು. ದತ್ತನು ಬಹಳಷ್ಟು ಸಂಕಟ ಪಡುತ್ತಾ ನೀರು ನೀರು ಎಂದು ಹಲುಬತೊಡಗಿದನು. ಸತಿಯು ಅನಿವಾರ್ಯವಾಗಿ ಡೋಲಿಯನ್ನು ಕೆಳಗಿಳಿಸಲು ಬೋಯಿಗಳಿಗೆ ಆಜ್ಞೆ ಮಾಡಿದಳು. ದಾರಿಯಲ್ಲಿ ನಿಂತಿದ್ದ ವ್ಯಕ್ತಿಯೊಬ್ಬನನ್ನು ಗುರುಗಳು ಎಲ್ಲಿದ್ದಾರೆ ಎಂದು ವಿಚಾರಿಸಿದಳು. ಅವರು ಸಂಗಮದಲ್ಲಿದ್ದಾರೆಂದು ತಿಳಿದು ಬಂತು. ಡೋಲಿಯನ್ನು ಅಲ್ಲಿಗೆ ಸಾಗಿಸತಕ್ಕದೆಂದು ಬೋಯಿಗಳಿಗೆ ಸೂಚಿಸಿ ಪತಿಗೆ ಒಂದೆರಡು ಗುಟುಕು ನೀರು ಕುಡಿಸಿದಳು. ದತ್ತನ ಪ್ರಾಣಪಕ್ಷಿ ಹಾರಿಹೋಯಿತು. ಸತಿಯು ಶೋಕತಾಪಗಳಿಂದ ದಿಗ್ಭ್ರಾಂತರಾದಳು. ಗುರುಗಳನ್ನು ನೆನೆಯುತ್ತಾ ಭೂಮಿಯ ಮೇಲೆ ಬಿದ್ದು ಹೊರಳಾಡುತ್ತಾ ಅಳತೊಡಗಿದಳು. ಅಯ್ಯೋ ಸದ್ಗುರುವೇ, ನಿನ್ನನ್ನು ನಂಬಿ ಇಲ್ಲಿಯವರೆಗೆ ಬಂದು ನನ್ನನ್ನು ನಿರಾಸೆಗೊಳಿಸುವಿಯಾ? ನಿನಗೆ ಶರಣಾಗತ ರಕ್ಷಕರೆಂದು ಕರೆಯುವರು. ನಿನಗೆ ಶರಣು ಹೊಕ್ಕು ನನಗೆ ನೀನ್ಯಾವ ಸೌಭಾಗ್ಯ ಕೊಟ್ಟಿ? ನಿನ್ನಿಂದ ಪತಿಯ ವ್ಯಾಧಿಯನ್ನು ನಿವಾರಣೆ ಮಾಡಿಸಿಕೊಂಡು ಬರುವೆನೆಂದು ಅತ್ತೆ ಮಾವಂದಿರೆದುರು ಜಂಬ ಕೊಚ್ಚಿಕೊಂಡು ನಿನ್ನ ಮೇಲೆ ವಿಶ್ವಾಸವಿಟ್ಟು ನಾನು ಕೆಟ್ಟು ಹೋದೆ. ಅಂತ್ಯಕಾಲದಲ್ಲಿ ಅತ್ತೆ ಮಾವಂದರಿಗೆ ಮಗನ ಸು ಮಗನ ಮುಖ ನೋಡುವುದಕ್ಕೂ ಅವಕಾಶ ಮಾಡಿಕೊಡಲಾರದ ಪಾಪಿ ನಾನಾದೆ ಎಂದು ಹೃದಯ ಕರಗುವಂತೆ ರೋದಿಸತೊಡಗಿದಳು. ಅವಳ ದುರ್ದೈವಕ್ಕಾಗಿ ಕೂಡಿದ ಜನರು ಸಹಿತ ಕಣ್ಣೀರು ಹಾಕತೊಡಗಿದರೆಂಬಲ್ಲಿಗೆ ಸಾರರೂಪ ಶ್ರೀ ಗುರುಚರಿತ್ರೆಯ ಮೂವತ್ತೊಂದನೇ ಅಧ್ಯಾಯವು ಮುಕ್ತಾಯವಾಯಿತು. ಶ್ರೀ ಗುರುಚರಿತ್ರೆ ಮೂವತ್ತೊಂದನೇ ಅಧ್ಯಾಯ. ಹರಿ ಓಂ ಶ್ರೀ ಗುರುಭ್ಯೋ ನಮಃ. ನಾಮಧಾರಕನೇ, ಸತಿಯು ಹೀಗೆ ದುಃಖಿಸುತ್ತಿರಲು ಭಸ್ಮ ರುದ್ರಾಕ್ಷಿಗಳಿಂದ ಅಲಂಕೃತ ಯೋಗಿಯೊಬ್ಬರು ಬಂದು, ಮಗಳೇ, ಯಾಕೆ ಸುಮ್ಮನೆ ಅಳುತ್ತಿರುವಿ? ವಿಧಿಲಿಖಿತವು ಯಾರಿಗೂ ಬಿಟ್ಟಿದ್ದಲ್ಲ. ಪ್ರಪಂಚದಲ್ಲಿ ಹುಟ್ಟಿದವರೆಲ್ಲರೂ ಒಂದಿಲ್ಲೊಂದು ದಿನ ಸಾಯತಕ್ಕವರೇ. ಈ ಸಂಸಾರದ ಸಂಬಂಧಗಳೂ ಸಹಿತ ಮಾಯೆಯಿಂದ ಕೂಡಿದಂತಿವೆ. ಸಮುದ್ರ ತೇಲುವ ಕಟ್ಟಿಗೆಗಳು ಸ್ವಲ್ಪ ಸಮಯ ಒಂದಕ್ಕೊಂದು ಕೂಡಿಕೊಂಡಿದ್ದು ಬಿರುಗಾಳಿ ಬಿಟ್ಟೊಡನೆಯೇ ದಿಕ್ಕು ದಿಕ್ಕಿಗೊಂದೊಂದು ಹೊರಟು ಹೋಗುವುದಿಲ್ಲವೇ? ಹಾಗಿದೆ ಈ ಗಂಡ ಹೆಂಡತಿ, ತಂದೆ ತಾಯಿ, ಬಂಧು ಬಳಗ ಎಂಬ ಸಂಬಂಧ. ಪೂರ್ವಾರ್ಜಿತ ಕರ್ಮಫಲದಿಂದ ಎಲ್ಲೆಲ್ಲಿಯೋ ಹುಟ್ಟಿದ ದೇಹಗಳಿಗೆ ಸತಿಪತಿಯರೆಂಬ ಸಂಬಂಧ ಬೆಳೆದು ಬಂದಿರುತ್ತದೆ. ಆದರೆ ದೇಹಗಳಿಗೆ ಹುಟ್ಟಿನೊಂದಿಗೆ ಮರಣವು ಬೆಂಬತ್ತಿ ಬಂದಿರುತ್ತದೆ. ಅಜ್ಞಾನಿಗಳಾದವರು ಮಾತ್ರ ಇಂಥ ನಶ್ವರವಾದ ದೇಹವು ಪತನವಾದದ್ದಕ್ಕೆ ದುಃಖಪಡುತ್ತಾರೆ. ನೀನು ತಿಳಿದವಳಿರುವಿ. ತಿರುಗಿ ಬರಲಾರದ ಪತಿಗಾಗಿ ದುಃಖಿಸದೆ ಈ ಸಂಸಾರ ಬಂಧನದಿಂದ ಜೀವನ್ಮುಕ್ತಿ ಪಡೆಯುವ ಮಾರ್ಗವನ್ನು ಮೊದಲು ಹುಡುಕಿಕೊ ಎಂದು ಬುದ್ಧಿವಾದ ಹೇಳತೊಡಗಿದರು. ಸತಿಗೆ ಅವರ ಉಪದೇಶವು ಮನಕ್ಕೆ ನಾಟಿದ್ದರಿಂದ ಅವಳು ಚಟ್ಟನೆ ಎದ್ದು ಆ ಯೋಗಿಗಳಿಗೆ ನಮಸ್ಕರಿಸಿದಳು. ಸ್ವಾಮಿನ್, ನನಗಿನ್ನೂ ಯಾವ ಮಾರ್ಗ ಎಂದು ಅಸಹಾಯಕಳಾಗಿ ಕೇಳಿದಳು. ಅದಕ್ಕೆ ಯೋಗಿಯು, ಸತಿಗೆ ಪತಿಯೇ ಪರದೈವ, ಪತಿವ್ರತೆಯ ದರ್ಶನದಿಂದ ಪತಿತನು ಪಾವನನಾಗುವನು, ಪತಿ ಸಹಿತ ಪತಿಯು ಅಪವಿತ್ರಳೆಂದೇ ತಿಳಿಯಲ್ಪಡುವಳು ಎಂದು ನುಡಿಯಲು ಅವಳು ಅಸಮಾಧಾನದಿಂದ ಪತಿಯನ್ನು ನುಂಗಿ ನೀರು ಕುಡಿದ ಅಭಾಗಿನಿಗೇಕೆ ಈ ಉಪದೇಶ? ಇನ್ನು ಮುಂದೆ ನಾನು ನಡೆಯಬೇಕಾದ ಸೂಕ್ತ ದಾರಿ ಯಾವುದೆಂಬುದನ್ನು ಸೂಚಿಸಿ ಎಂದು ಕೇಳತೊಡಗಿದಳು. ಯೋಗಿಯು ಅದಕ್ಕುತ್ತರವಾಗಿ, ಅಮ್ಮ, ಇಲ್ಲಿ ಎರಡು ಮಾರ್ಗಗಳಿವೆ. ಒಂದನೆಯದು ಸಹಗಮನ ಹೋಗಿ ಸತಿ ಸಾವಿತ್ರಿ ಎನಿಸಿಕೊಳ್ಳುವುದು. ಎರಡನೆಯದು ವಿಧವಾಧರ್ಮದಂತೆ ನಡೆದು ಆತ್ಮೋದ್ಧಾರ ಮಾಡಿಕೊಳ್ಳುವುದು ಎಂದು ಹೇಳಲು ಸತಿಯು ಸ್ವಲ್ಪ ಹೊತ್ತು ಯೋಚಿಸಿ, ಸ್ವಾಮಿ, ವಿಧವಾಧರ್ಮದಂತೆ ನಡೆಯುವುದು ಕಷ್ಟಕರವಾಗಿದೆ. ಆದ್ದರಿಂದ ನಾನು ಸಹಗಮನ ಹೋಗುವುದನ್ನೇ ಆರಿಸಿಕೊಳ್ಳುತ್ತೇನೆ. ಮಹಾತ್ಮರಾದ ತಾವು ನನಗೆ ಸದ್ಗತಿಯಾಗುವಂತೆ ಆಶೀರ್ವದಿಸಿರಿ ಎಂದು ನಮಿಸಿ ಪ್ರಾರ್ಥಿಸಿಕೊಂಡಳು. ಆಗ ಯೋಗಿಯು ಅವಳ ಪತಿಭಕ್ತಿಗೆ ಮೆಚ್ಚಿದವರಂತೆ ನಸುನಕ್ಕರು ಮತ್ತು ಸ ಆ ಸಾಧ್ವಿಯನ್ನು ಕುರಿತು, ಅಮ್ಮ, ನೀನಿನ್ನೂ ಹದಿನಾರು ವರ್ಷದ ಚಿಕ್ಕ ಮುತ್ತೈದೆಯಾಗಿರುವಿ. ಗುರುದರ್ಶನ ಮಾಡಿಕೊಂಡು ಅವಳ ಅವರ ಕೃಪೆಯಿಂದ ಪತಿಯನ್ನು ಉಳಿಸಿಕೊಳ್ಳಬೇಕೆಂಬ ಆಸೆ ಹೊತ್ತು ದೂರದಿಂದ ನಡೆದು ಬಂದಿರುವಿ. ಅಂದ ಮೇಲೆ ಒಮ್ಮಿಲೆ ನಿರಾಶಳಾಗಬೇಡ. ನಾನೀಗ ನಿನಗೆ ಗುರುಪ್ರಸಾದದಿಂದ ಬಂದ ಭಸ್ಮ ಹಾಗೂ ನಾಲ್ಕು ರುದ್ರಾಕ್ಷಿಗಳನ್ನು ಕೊಡುತ್ತೇನೆ. ಭಸ್ಮವನ್ನು ನಿನ್ನ ಪತಿಯ ಸರ್ವಾಂಗಗಳಿಗೆ ಲೇಪಿಸು. ರುದ್ರಾಕ್ಷಿಗಳನ್ನು ಆತನ ಕಿವಿಗೆ ಕಟ್ಟು. ಸಹಗಮನ ಹೋಗುವ ಮೊದಲು ಆ ಸದ್ಗುರುನಾಥನ ದರ್ಶನಾಶೀರ್ವಾದಗಳನ್ನು ಪಡೆದು ನಂತರ ಕಾರ್ಯೋನ್ಮುಖಳಾಗು ಎಂದು ಹೇಳಿ ಯೋಗೀಶ್ವರರು ಅಲ್ಲಿಂದ ಹೊರಟು ಹೋದರೆಂಬಲ್ಲಿಗೆ ಸಾರರೂಪ ಶ್ರೀ ಗುರುಚರಿತ್ರೆಯ ಮೂವತ್ತೊಂದನೇ ಅಧ್ಯಾಯವು ಮುಕ್ತಾಯವಾಯಿತು. ಶ್ರೀ ಗುರುಚರಿತ್ರೆ ಮೂವತ್ತೆರಡನೇ ಅಧ್ಯಾಯ. ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಯೋಗಿಯು ಉಪದೇಶದಿಂದ ಸತಿಯ ಮನಸ್ಸು ಸಮಾಧಾನ ಹೊಂದಿತು. ಅವಳು ನಾಲ್ಕೆಂಟು ಆಳುಗಳನ್ನು ಹಿಡಿದು ನದಿಯ ದಂಡೆಯ ಹತ್ತಿರದ ಸ್ಮಶಾನದಲ್ಲಿ ಚಿತಾವ್ಯವಸ್ಥೆ ಮಾಡಿಸಿದಳು. ತಾನು ಸ್ನಾನ ಮಾಡಿ ಪೀತಾಂಬರ ಉಟ್ಟುಕೊಂಡಳು. ಅರಿಶಿಣ ಕುಂಕುಮ ಮಂಗಳಾಭರಣಗಳಿಂದ ಅಲಂಕಾರ ಮಾಡಿಕೊಂಡಳು. ಸಿದಿಗೆ ಕಟ್ಟಿಸಿದಳು. ನಾಲ್ಕೆಂಟು ಜನ ಬ್ರಾಹ್ಮಣರು ಮುಂದೆ ಬಂದು ಶವವನ್ನು ಸಿದಿಗೆಯ ಮೇಲೇರಿಸಿದರು. ಸತಿಯು ಶವದ ಮುಂಭಾಗದಲ್ಲಿ ತಾನೇ ಅಗ್ನಿಯನ್ನು ಹಿಡಿದುಕೊಂಡು ನದೀ ತೀರದತ್ತ ಹೊರಟಳು. ಸತಿಯು ಸಹಗಮನ ಹೋಗುವುದನ್ನು ನೋಡಲು ಜನರು ತಂಡ ತಂಡವಾಗಿ ಬೆಂಬತ್ತಿದರು. ಅವಳಿಗೊದಗಿದ ಸ್ಥಿತಿ ಕಂಡು ಮುತ್ತೈದೆಯರು ಮರುಗಿ ಕಣ್ಣೀರಿಟ್ಟರು. ಬ್ರಾಹ್ಮಣರು ಸ್ಮಶಾನದಂಚಿನಲ್ಲಿ ಸಿದಿಗೆಯನ್ನಿಳಿಸಿದರು. ಚಿತೆಗೆ ಸಕಲ ಸಿದ್ಧತೆಗಳು ಆಗಿದ್ದವು. ಸತಿಯು ಯೋಗಿಯ ಸಂದೇಶದಂತೆ ಪತಿಯ ಶವಕ್ಕೆ ಮೈತುಂಬ ಬ್ರಹ್ಮ ಭಸ್ಮ ಲೇಪಿಸಿದಳು. ಯೋಗಿ ಕೊಟ್ಟ ರುದ್ರಾಕ್ಷಿಗಳಲ್ಲಿ ಎರಡನ್ನು ಶವದ ಕಿವಿಗೆ ಹಾಕಿ ಎರಡನ್ನು ಕೊರಳಲ್ಲಿ ಕಟ್ಟಿದಳು. ಬ್ರಾಹ್ಮಣರಿಗೆ ದಾನ ದಕ್ಷಿಣೆಗಳನ್ನು ಕೊಟ್ಟಳು. ಮುತ್ತೈದರಿಗೆ ಉಡಿ ತುಂಬಿ ಅರಿಶಿಣ ಕುಂಕುಮ ದಕ್ಷಿಣೆಗಳನ್ನಿತ್ತು ಅವರಿಂದ ಆಶೀರ್ವಾದ ಪಡೆದು ಕೊಂಡಳು. ನಂತರ ನರಸಿಂಹ ಸರಸ್ವತಿ ಯತಿಗಳ ಆಶೀರ್ವಾದ ಪಡೆದು ಕೊಂಡಳು. ಕೊಂಡು ಬರುವೆನೆಂದು ತಿಳಿಸಿ ಸಂಗಮದತ್ತ ನಡೆದಳು. ಸಿದಿಗೆ ಹೊತ್ತ ಬ್ರಾಹ್ಮಣರನ್ನುಳಿದು ಮಿಕ್ಕವರೆಲ್ಲರೂ ಅವಳ ಹಿಂದೆ ಹೊರಟರು. ನರಸಿಂಹ ಸರಸ್ವತಿ ಯತಿಗಳು ಔದುಂಬರದಡಿಯಲ್ಲಿ ಆಸೀನರಾಗಿದ್ದರು. ದತ್ತಾತ್ರೇಯ ನಮೋ ನಮಃ, ದತ್ತದಿಗಂಬರ ನಮೋ ನಮೋ, ಭಕ್ತವತ್ಸಲ ನಮೋ ನಮೋ, ಭಕ್ತೋದ್ಧಾರಕ ನಮೋ ನಮೋ ಎಂದು ಉಚ್ಚ ಕಂಠದಿಂದ ಸ್ತೋತ್ರ ಮಾಡುತ್ತಾ ತಮ್ಮ ಕಡೆಗೆ ಬರುತ್ತಿರುವ ಸತಿಯ ಭಕ್ತಿಭಾವವನ್ನು ಗುರುಗಳು ದೂರದಿಂದಲೇ ನೋಡಿ ಆನಂದಿತರಾದರು. ಅವಳ ಮುಖದಲ್ಲಿ ಮಂದಹಾಸ ಮಿನುಗತೊಡಗಿತು. ಸತಿಯು ಗುರುಗಳ ಹತ್ತಿರ ಬಂದು ದೀರ್ಘದಂಡ ನಮಸ್ಕಾರ ಮಾಡಿದಳು. ಗುರುಗಳು ಅವಳು ಮೇಲೇಳುವುದಕ್ಕೆ ಮುನ್ನವೇ ಅಷ್ಟಪುತ್ರ ಸೌಭಾಗ್ಯವತಿ ಭವ ಎಂದು ಆಶೀರ್ವದಿಸಿಬಿಟ್ಟರು. ಅಲ್ಲಿ ನೆರೆದಿದ್ದ ಜನರೆಲ್ಲರೂ ಕೊಳ್ಳನೆ ನಕ್ಕು ಬಿಟ್ಟರು. ನಗೆ ಕಾರಣವೇನೆಂದು ಗುರುಗಳು ವಿಚಾರಿಸಿದಾಗ ಒಬ್ಬ ವ್ಯಕ್ತಿ ಮುಂದೆ ಬಂದು, ಸ್ವಾಮಿನ್, ಇವಳ ಪತಿಯು ಸತ್ತಿದ್ದಾನೆ. ಸಹಗಮನಕ್ಕೆ ಸಿದ್ಧತೆ ಮಾಡಿಕೊಂಡ ಇವಳಿಗೆ ನೀವು ಈ ರೀತಿ ಆಶೀರ್ವಾದ ಮಾಡಿದ್ದನ್ನು ಕೇಳಿ ಜನರು ನಕ್ಕರು ಎಂದು ತಿಳಿಸಿದನು. ಗುರುಗಳು ಆ ಸಾಧ್ವಿಯ ಮೇಲೆ ಕೃಪಾದೃಷ್ಟಿ ಬೀರುತ್ತಾ, ಛೇ ಛೇ, ಅದು ಹೇಗೆ ಸಾಧ್ಯ? ಈ ಸ್ವಾ ಸಾಧ್ವಿಯ ಸೌಭಾಗ್ಯ ಅಸ್ಥಿರವಲ್ಲ. ಪತಿವ್ರತೆಯಾದ ಇವಳನ್ನು ಸ್ಪರ್ಶಿಸಲು ಅಗ್ನಿನಾರಾಯಣನೂ ಅಂಜುತ್ತಾನೆ. ಎಲ್ಲಿ ಇವಳ ಪತಿಯ ಕಳೇಬರವನ್ನು ತರಿಸಿ ನೋಡೋಣ ಎಂದು ಆಜ್ಞೆ ಮಾಡಿದರು. ಕೂಡಲೇ ನಾಲ್ಕು ಜನ ಬ್ರಾಹ್ಮಣರು ಓಡುತ್ತಾ ಹೋಗಿ ದತ್ತನ ಶವವಿದ್ದ ಸಿದಿಗೆಯನ್ನು ಹೊತ್ತು ತಂದು ಗುರುಗಳೆದುರು ಇಳಿಸಿದರು. ಗುರುಗಳ ಸೂಚನೆಯಂತೆ ಶವಕ್ಕೆ ಕಟ್ಟಿದ್ದ ಬಂಧನಗಳನ್ನೆಲ್ಲ ಹರಿದರು. ಗುರುಗಳು ಚರಣತೀರ್ಥವನ್ನು ಶವಕ್ಕೆ ಪ್ರೋಕ್ಷಿಸಿದರು. ಶ್ರೀ ಗುರುಗಳು ತಮ್ಮ ಅಮೃತ ದೃಷ್ಟಿಯಿಂದ ಶವವನ್ನು ಅವಲೋಕಿಸಿದರು. ತಕ್ಷಣವೇ ಜೀವ ಸಂಚಾರವಾಗಿ ದತ್ತನು ನಿದ್ದೆಯಿಂದೆಚ್ಚತ್ತವರಂತೆ ಎದ್ದು ಕುಳಿತನು. ಕೂಡಿದ ಜನರು ಆನಂದಾಶ್ಚರ್ಯಗಳಿಂದ ಗುರುಗಳಿಗೆ ಜೈ ಜೈಕಾರ ಮಾಡಿದರು. ಸತಿಯು ಆನಂದ ಪರವಶಳಾಗಿ ಗುರು ಚರಣಗಳ ಮೇಲೆ ಹೊರಳಾಡಿ ಬಿಟ್ಟಳು. ಸಜೀವಗೊಂಡ ದತ್ತನು ಅತ್ತಿತ್ತ ನೋಡಿ ಸತಿಯನ್ನು ಕುರಿತು, ನಾನೀಗ ಎಲ್ಲಿದ್ದೇನೆ? ಈ ಯತಿಗಳು ಯಾರು ಎಂದು ಪ್ರಶ್ನೆ ಮಾಡಿದನು. ಸತಿಯು ನಡೆದ ಸಂಗತಿಯನ್ನೆಲ್ಲ ದತ್ತನಿಗೆ ವಿವರವಾಗಿ ತಿಳಿಸಿದಳು. ದಂಪತಿಗಳಿಬ್ಬರು ಗುರುಗಳಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಿ, ನೀವೇ ನಮ್ಮ ಪಾಲಿನ ಪರಮೇಶ್ವರರು ಎಂದು ಸ್ತುತಿ ಮಾಡಿದರು. ಗುರುಗಳು ಆ ದಂಪತಿಗಳಿಗೆ, ನೀವು ನಿಜವಾಗಿಯೂ ಎಂಟು ಮಕ್ಕಳಿಗೆ ತಂದೆ ತಾಯಿಗಳಾಗುವಿರಿ ಎಂದು ಆಶೀರ್ವದಿಸಿದರು. ಆಗ ಒಬ್ಬ ಕುಚೋದ್ಯ ಬುದ್ಧಿಯ ಬ್ರಾಹ್ಮಣನು ಗುರುಗಳನ್ನು ಕುರಿತು, ಸ್ವಾಮಿ, ಈ ವ್ಯಕ್ತಿಗೆ ದೈವವಶಾತ್ ಮರಣ ಒದಗಿತ್ತು, ಈಗ ಈತನು ಸಜೀವಗೊಂಡನು ಅಂದ ಬಳಿಕ ವಿಧಿಲಿಖಿತವೆಂಬುದು ಸುಳ್ಳೆಂತಾಯಿತಲ್ಲ ಎಂದು ಪ್ರಶ್ನೆ ಮಾಡಿದನು. ಗುರುಗಳು ಆ ದುಷ್ಟಬುದ್ಧಿಯ ಬ್ರಾಹ್ಮಣನತ್ತ ನೋಡಿ, ವಿಧಿಲಿಖಿತ ಸುಳ್ಳಲ್ಲ, ಆದರೆ ಭಕ್ತ ರಕ್ಷಣೆಗಾಗಿ ನಾವು ಬ್ರಹ್ಮನಿಂದ ಈ ವ್ಯಕ್ತಿಯ ಮುಂದಿನ ಜನ್ಮದ ಮೂವತ್ತು ವರ್ಷಗಳ ಆಯುಷ್ಯವನ್ನು ಕಡವಾಗಿ ಪಡೆದೆವು ಎಂದು ವಿವರಣೆ ನೀಡಿದರು. ಕೂಡಿದ ಜನರು ಗುರುಗಳಿಗೆ ಮತ್ತೊಮ್ಮೆ ಜೈಕಾರ ಮಾಡಿದರು. ಆ ದಂಪತಿಗಳು ಸಂಗಮದಲ್ಲಿ ಸ್ನಾನ ಮಾಡಿ ಗುರುಗಳನ್ನು ಬಹುಭಕ್ತಿಯಿಂದ ಪೂಜಿಸಿದರು. ಬ್ರಾಹ್ಮಣೋತ್ತಮರಿಗೆ ಬಹಳಷ್ಟು ದುಡ್ಡನ್ನು ದಕ್ಷಿಣೆಯಾಗಿ ಕೊಟ್ಟರು. ಸೂರ್ಯಾಸ್ತವಾಗಲು ಗುರುಗಳಿಗೆ ಆರತಿ ಮಾಡಿದರೆಂಬಲ್ಲಿಗೆ ಸಾರರೂಪ ಶ್ರೀ ಗುರುಚರಿತ್ರೆಯ ಮೂವತ್ತೆರಡನೇ ಅಧ್ಯಾಯವು ಮುಕ್ತಾಯವಾಯಿತು. ಶ್ರೀ ಗುರುಚರಿತ್ರೆ ಮೂವತ್ತ್ಮೂರನೇ ಅಧ್ಯಾಯ. ಹರಿ ಓಂ ಶ್ರೀ ಗುರುಭ್ಯೋ ನಮಃ. ನಾಮಧಾರಕನೇ, ಮರುದಿವಸ ಆ ದಂಪತಿಗಳಿಬ್ಬರು ಗುರುಮಠಕ್ಕೆ ಬಂದು ಗುರುಗಳಿಗೆ ನಮಸ್ಕರಿಸಿ ಮಾತನಾಡುತ್ತಾ ಕುಳಿತಾಗ ಸತಿಯು, ದೇವ, ನಾನು ಅತಿ ದುಃಖದಲ್ಲಿದ್ದಾಗ ನಿನ್ನೆ ಒಬ್ಬ ಯತಿಗಳು ಬಂದು ನನಗೆ ಹಿತೋಪದೇಶ ಮಾಡಿ ಭಸ್ಮ ರುದ್ರಾಕ್ಷಿಗಳನ್ನು ಕೊಟ್ಟಿದ್ದರು ಎಂದು ಹೇಳಿದಳು. ಆಗ ಗುರುಗಳು ನಸುನಗುತ್ತಾ, ಹೌದೌದು, ನಿನಗೆ ಭಸ್ಮ ರುದ್ರಾಕ್ಷಿಗಳನ್ನು ಕೊಟ್ಟ ಯೋಗಿಯೂ ನಾನೇ ಆಗಿದ್ದೇನೆ. ರುದ್ರಾಕ್ಷಿ ಧರಿಸಿದವರು ರುದ್ರ ಸಮಾನರಾಗುತ್ತಾರೆ. ಈ ಬಗ್ಗೆ ನಿಮಗೊಂದು ಕತೆ ಹೇಳುತ್ತೇನೆ, ಕೇಳಿರಿ. ಕಾಶ್ಮೀರದ ಭದ್ರಸೇನ ರಾಜನಿಗೆ ಸುಧರ್ಮನೆಂಬ ಮಗನಿದ್ದನು. ಮಂತ್ರಿಯ ಮಗನು ಸುಧರ್ಮನು ಜೀವದ ಗೆಳೆಯರಾಗಿದ್ದರು. ಅವರು ಯಾವಾಗಲೂ ರುದ್ರಾಕ್ಷಿಗಳನ್ನು ಧರಿಸುತ್ತಿದ್ದರು. ಇದಕ್ಕೆ ಕಾರಣವೇನೆಂದು ರಾಜನು ಒಮ್ಮೆ ಪರಾಶರ ಋಷಿಗಳನ್ನು ವಿಚಾರಿಸಿದನು. ಪರಾಶರರು ಜ್ಞಾನದೃಷ್ಟಿಯಿಂದ ನೋಡಿ ಹೀಗೆ ಹೇಳಿದರು. ರಾಜ, ಒಬ್ಬ ವೇಶ್ಯೆಯು ವಿನೋದಕ್ಕಾಗಿ ಒಂದು ಕಪಿ ಹಾಗೂ ಒಂದು ಹುಂಜವನ್ನು ಸಾಕಿದ್ದಳು. ಅವಳು ಅವುಗಳ ಕೊರಳಲ್ಲಿ ರುದ್ರಾಕ್ಷಿಗಳನ್ನು ಕಟ್ಟಿದ್ದಳು. ಒಂದು ದಿವಸ ಶಿವಪುತ್ರನೆಂಬ ಒಬ್ಬ ವೈಶ್ಯನು ಆ ವೇಶ್ಯೆಯ ಗಿರಾಕಿಯಾಗಿ ಬಂದನು. ಆತನ ಬಳಿಯಲ್ಲಿ ರತ್ನ ಖಚಿತವಾದ ಚಿಕ್ಕದೊಂದು ಶಿವಲಿಂಗವಿತ್ತು. ಅದನ್ನು ನೋಡಿದ ಆ ವೇಶ್ಯೆಯು ವೈಶ್ಯನಿಗೆ, ಈ ರತ್ನಖಚಿತ ಲಿಂಗವನ್ನು ನೀವು ನನಗೆ ಕೊಟ್ಟರೆ ಮೂರು ದಿನಗಳವರೆಗೆ ನಿಮ್ಮ ಧರ್ಮಪತ್ನಿಯಾಗಿ ಬಾಳುತ್ತೇನೆ ಎಂದು ಹೇಳಿದಳು. ವೈಶ್ಯನು ಅವಳ ತೃಪ್ತಿಗಾಗಿ ಲಿಂಗವನ್ನು ಕೊಟ್ಟನು. ವೇಶ್ಯೆಯು ಆ ಲಿಂಗವನ್ನು ಕೋತಿ ಕೋಳಿಗಳಿದ್ದ ತನ್ನ ನಾಟ್ಯ ಮಂದಿರದಲ್ಲಿಟ್ಟು ವೈಶ್ಯನ ಬಳಿಗೆ ಬಂದಳು. ಅವನೊಂದಿಗೆ ಸಹಧರ್ಮಿಣಿಯಂತೆ ನಡೆಯತೊಡಗಿದಳು. ಧೈರ್ಯದಿಂದ ಅದೇ ರಾತ್ರಿ ನಾಟ್ಯಮಂದಿರಕ್ಕೆ ಬೆಂಕಿ ಹತ್ತಿತು. ಕೋಳಿ, ಕೋತಿ, ರತ್ನಲಿಂಗಗಳು ಬೆಂಕಿಯಲ್ಲಿ ಭಸ್ಮವಾದವು. ತನ್ನ ಪ್ರಾಣಲಿಂಗವನ್ನು ಕಳೆದುಕೊಂಡದ್ದಕ್ಕಾಗಿ ವೈಶ್ಯನು ಅಗ್ನಿಪ್ರವೇಶ ಮಾಡಿದನು. ಸತಿಯಂತೆ ಬಾಳುವೆನೆಂದು ವಚನ ಕೊಟ್ಟ ವೇಶ್ಯೆಯು ಕುಲಸ್ತ್ರೀಯಂತೆ ಆತನೊಂದಿಗೆ ಸಹಗಮನ ಮಾಡಿದಳು. ವೇಶ್ಯೆಯ ನಿಷ್ಠೆಗೆ ಮೆಚ್ಚಿದ ಶಿವನು ಅವಳಿಗೆ ಪುನರ್ಜನ್ಮ ಕೊಟ್ಟು ಬದುಕಿಸಿದನು. ವೈಶ್ಯನ ವೇಷದಲ್ಲಿ ತಾನೇ ಬಂದು ಅವಳ ನಿಷ್ಠೆ ಪರೀಕ್ಷಿಸಿದ್ದಕ್ಕಾಗಿ ಹೇಳಿ ಅವಳಿಗೆ ಇಚ್ಛಿತ ವರಗಳನ್ನು ಕೊಟ್ಟು ಅದೃಶ್ಯನಾದನು. ಆ ನಾಟ್ಯಮಂದಿರದಲ್ಲಿ ರುದ್ರಾಕ್ಷಿ ಕಟ್ಟಿಸಿಕೊಂಡ ಕೋತಿ ಮತ್ತು ಹುಂಜಗಳು ಸತ್ತಿರಲಿಲ್ಲವೇ? ಆ ಕೋತಿಯೇ ಈಗ ನಿನ್ನ ಮಗ ಸುಧರ್ಮನಾಗಿದ್ದಾನೆ. ಆ ಹುಂಜವೇ ಮಂತ್ರಿಯ ಮಗನು. ಹೀಗಿದೆ ರುದ್ರಾಕ್ಷಿಯನ್ನು ಧರಿಸಿದವರ ಮಹತ್ವ ಎಂದು ಪರಾಶರರು ರಾಜನಿಗೆ ವಿವರಿಸಿದರೆಂದು ಸಿದ್ಧಮುನಿಯು ಹೇಳಿದರೆಂಬಲ್ಲಿಗೆ ಸಾರರೂಪ ಶ್ರೀ ಗುರುಚರಿತ್ರೆಯ ಮೂವತ್ತ್ಮೂರನೇ ಅಧ್ಯಾಯವು ಮುಕ್ತಾಯವಾಯಿತು. ಶ್ರೀ ಗುರುಚರಿತ್ರೆ ಮೂವತ್ತ್ನಾಲ್ಕನೇ ಅಧ್ಯಾಯ. ಹರಿ ಓಂ ಶ್ರೀ ಗುರುಭ್ಯೋ ನಮಃ. ನಾಮಧಾರಕನೇ, ನಂತರ ಪರಾಶರರು ಕಾಶ್ಮೀರ ರಾಜನನ್ನು ಕುರಿತು, ರಾಜ, ನಿನ್ನ ಮಗನಿಗೆ ಕೇವಲ ಹತ್ತು ವರ್ಷಗಳ ಆಯುಷ್ಯವಿದೆ. ಇನ್ನು ಎಂಟು ದಿನಗಳು ಮಾತ್ರ ಅದರಲ್ಲಿ ಬಾಕಿ ಉಳಿದಿವೆ. ಆದ ಕಾರಣ ನೀನು ಶಿವನಿಗೆ ಶರಣು ಹೋಗು. ರುದ್ರಾಧ್ಯಾಯವನ್ನು ಪಠಣ ಮಾಡುವುದರಿಂದ ನಿನ್ನ ಮಗನ ಮೃತ್ಯುಭಯ ದೂರವಾಗುವುದು ಎಂದು ಹೇಳಿದರು. ರಾಜನು ತಕ್ಷಣವೇ ಬ್ರಾಹ್ಮಣರನ್ನು ಕರೆಸಿ ಪುಣ್ಯ ವೃಕ್ಷದಡಿಯಲ್ಲಿ ರುದ್ರಾಭಿಷೇಕ ಮಾಡಿಸಿ ಅದೇ ತೀರ್ಥದಿಂದ ಪ್ರತಿದಿನವೂ ಸುಧರ್ಮನಿಗೆ ಸ್ನಾನ ಮಾಡಿಸತೊಡಗಿದನು. ಎಂಟನೆಯ ದಿವಸ ಅರಸುಗುವರನು ಮೂರ್ಛಿತನಾದನು. ಪರಾಶರ ಮುನಿಯು ಅಭಿಮಂತ್ರಿತ ಜಲವನ್ನು ಪ್ರೋಕ್ಷಿಸಿದೊಡನೆಯೇ ಸುಧರ್ಮನು ಬದುಕಿದನು. ಎಲೈ ಸಾಧ್ವಿಯೇ, ಅದೇ ಕಾರಣಕ್ಕಾಗಿಯೇ ನಾವು ರುದ್ರಾಭಿಷೇಕದ ತೀರ್ಥವನ್ನು ನಿನ್ನ ಪತಿಗೆ ಪ್ರೋಕ್ಷಿಸಿ ಆತನ ಪ್ರಾಣ ಉಳಿಸಿದವೆರೆಂದು ಗುರುಗಳು ಸತಿಗೆ ತಿಳಿಸಿದರೆಂದು ನಾಮಧಾರಕನಿಗೆ ಸಿದ್ಧಮುನಿಯು ತಿಳಿಸಿದರೆಂಬಲ್ಲಿಗೆ ಸಾರರೂಪ ಶ್ರೀ ಗುರುಚರಿತ್ರೆಯ ಮೂವತ್ನಾಲ್ಕನೇ ಅಧ್ಯಾಯವು ಮುಕ್ತಾಯವಾಯಿತು. ಶ್ರೀ ಗುರುಚರಿತ್ರೆ ಮೂವತ್ತೈದನೇ ಅಧ್ಯಾಯ. ಹರಿ ಓಂ ಶ್ರೀ ಗುರುಭ್ಯೋ ನಮಃ. ನಾಮಧಾರಕನೇ, ಆಮೇಲೆ ದತ್ತನ ಹೆಂಡತಿಯಾದ ಸತಿಯು ಗುರುನಾಮಸ್ಮರಣೆಯಲ್ಲಿ ಮನಸ್ಸು ಸ್ಥಿರವಾಗುವುದಕ್ಕೆ ಯಾವುದಾದರೊಂದು ಮಂತ್ರವನ್ನು ತನಗೆ ಉಪದೇಶಿಸಬೇಕೆಂದು ಗುರುಗಳನ್ನು ಕೇಳಿದಳು. ಅದಕ್ಕೆ ಗುರುಗಳು ಸಂಜೀವಿನಿ ಮಂತ್ರವನ್ನು ಶುಕ್ರಾಚಾರ್ಯರು ತಮ್ಮ ಮಗಳಾದ ದೇವಯಾನಿಗೆ ಉಪದೇಶಿಸಿದ ಕಾರಣದಿಂದಲೇ ಆ ಮಂತ್ರವು ತನ್ನ ಶಕ್ತಿಯನ್ನು ಕಳೆದುಕೊಂಡು ನಿರರ್ಥಕವಾಗಬೇಕಾಯಿತು. ಅದಕ್ಕಾಗಿ ಸ್ತ್ರೀಯರು ಮಂತ್ರೋಪದೇಶಕ್ಕೆ ಅನರ್ಹರು. ಬೇಕಿದ್ದರೆ ನಿನ್ನ ಮನಸ್ಸು ನಮ್ಮಲ್ಲಿ ಸ್ಥಿರವಾಗಿ ನಿಲ್ಲುವುದಕ್ಕೆ ಸೋಮವಾರ ಶಂಕರನನ್ನು ಪೂಜಿಸುವ ವ್ರತ ಮಾಡಿರಿ. ಆ ವ್ರತದ ಮಹಿಮೆಯು ಹೆಚ್ಚಿನದಾಗಿದೆ. ಹಿಂದೆ ಚಿತ್ರವರ್ಮ ರಾಜನ ಮಗಳಾದ ಶ್ರೀಮಂತನಿಗೆ ಜ್ಯೋತಿಷಿಗಳು ಇವಳು ಬಾಲ ವಿಧವೆಯಾಗುವಳೆಂದು ಭವಿಷ್ಯ ನುಡಿದಿದ್ದರು. ಶ್ರೀಮಂತನಿಯು ಏಳೆಂಟು ವರ್ಷದವಳಾದಾಗ ಅವಳಿಗೆ ತಂದೆ ತಾಯಿಗಳಿಂದ ವಿಷಯ ತಿಳಿಯಿತು. ಅವಳು ದುಃಖಿತಳಾಗಿ ಯಾಜ್ಞವಲ್ಕ್ಯರ ಪತ್ನಿಯಾದ ಮೈತ್ರಿಯನ್ನು ಕಂಡು ತನ್ನ ದುಃಖ ತೋಡಿಕೊಂಡಳು. ಮೈತ್ರಿಯು ಅವಳಿಗೆ ಸೋಮವಾರ ಶಂಕರ ವ್ರತ ಮಾಡಿದರೆ ವೈಧವ್ಯ ಬರಲಾರದೆಂದು ಧೈರ್ಯ ಹೇಳಿ ವ್ರತವಿಧಾನವನ್ನು ತಿಳಿಸಿ ಕಳಿಸಿದಳು. ಅದರಂತೆ ಶ್ರೀಮಂತಿನಿಯು ಸೋಮವಾರ ವ್ರತ ಮಾಡತೊಡಗಿದಳು. ಅವಳು ಉಪವ ಉಪವರಲಾಗಲು ಚಂದ್ರಾಂಗದನೆಂಬ ರಾಜಕುಮಾರನೊಂದಿಗೆ ಅವಳ ಮದುವೆ ಮಾಡಿದರು. ಚಂದ್ರಾಂಗದನು ನದಿಗೆ ವಿಹಾರಕ್ಕಾಗಿ ಹೋದಾಗ ಡೋಣಿ ಮುಳುಗಿ ಹೋಯಿತು. ಶ್ರೀಮಂತನಿಯು ಪತಿಹೀನಳಾದಳು. ಆದರೆ ಆದರೂ ಅವಳು ಸೋಮವಾರ ವ್ರತವನ್ನು ಬಿಡದೆ ಆಚರಿಸುತ್ತಿದ್ದಳು. ನದಿಯಲ್ಲಿ ಮುಳುಗಿದ್ದ ಚಂದ್ರಾಂಗದನನ್ನು ನಾಗಕನ್ಯೆಯರು ತಮ್ಮ ಲೋಕಕ್ಕೆ ಕರೆದೊಯ್ದರು. ಶ್ರೀಮಂತಿನಿಯು ಆಚರಿಸುತ್ತಿದ್ದ ಸೋಮವಾರ ಶಂಕರ ವ್ರತದ ಪ್ರಭಾವದಿಂದಾಗಿ ಅವರು ಕೆಲ ದಿನಗಳ ನಂತರ ಚಂದ್ರಾಂಗದನನ್ನು ನಾಗಕುಮಾರರ ಸಂಗಡ ಕರೆದು ನಾಗಕುಮಾರರ ಸಂಗಡ ತಿರುಗಿ ಕಳಿಸಿಕೊಟ್ಟರು. ಚಂದ್ರಾಂಗದನು ತಾನು ಡೋಣಿಯಲ್ಲಿ ಮುಳುಗಿದ್ದ ಸ್ಥಳದಿಂದ ಎದ್ದು ಈಜುತ್ತಾ ನದಿಯ ದಂಡೆಗೆ ಬಂದನು. ಅಂದು ಸೋಮವಾರವಿದ್ದುದರಿಂದ ಶ್ರೀಮಂತಿನಿಯು ನದಿಗೆ ಸ್ನಾನ ಮಾಡಲು ಬಂದಿದ್ದಳು. ಸತಿಪತಿಗಳು ಒಬ್ಬರನ್ನೊಬ್ಬರು ನೋಡಿ ಗುರುತಿಸಿದರು. ಚಂದ್ರಾಂಗದನು ನೀರಿನಲ್ಲಿ ಮುಳುಗಿದ್ದರಿಂದ ವೈರಿಗಳು ಆತನ ರಾಜ್ಯವನ್ನು ವಶಪಡಿಸಿಕೊಂಡು ಅವನ ತಂದೆ ತಾಯಿಯರನ್ನು ಸೆರೆಮನೆಯಲ್ಲಿಟ್ಟಿದ್ದರು. ಚಂದ್ರಾಂಗದನು ಬಂದನೆಂಬ ಸುದ್ದಿ ತಿಳಿದೊಡನೆಯೇ ವೈರಿರಾಜರು ಅಂಜಿ ಆತನ ರಾಜ್ಯವನ್ನು ಅವನಿಗೆ ಬಿಟ್ಟು ಓಡಿಹೋದರು. ಮುಂದೆ ಶ್ರೀಮಂತಿನಿಯು ತನ್ನ ಪತಿಯೊಂದಿಗೆ ಬಹು ಕಾಲದವರೆಗೆ ಸೌಖ್ಯವಾಗಿ ಬಾಳಿ ಸೋಮವಾರ ವ್ರತದ ಪ್ರಭಾವದಿಂದಾಗಿ ಸದ್ಗತಿ ಹೊಂದಿದಳು. ಆದ ಕಾರಣ ನೀವು ಆ ವ್ರತವನ್ನು ಕೈಗೊಳ್ಳಿರಿ, ಆ ಸೇವೆ ಸತ್ಯವಾಗಿ ನಮಗೆ ಸಲ್ಲುವುದು ಎಂದು ಗುರುಗಳು ಅಪ್ಪಣೆ ಕೊಡಿಸಿದರು. ಗುರುವಾಜ್ಞೆಯಂತೆ ದಂಪತಿಗಳಿಬ್ಬರು ಸೋಮವಾರ ಶಂಕರ ವ್ರತವನ್ನು ಹಿಡಿದರು. ದತ್ತನ ತಂದೆ ತಾಯಿಗಳು ಮಗ ಸೊಸೆಯನ್ನು ಕಾಣಲು ಗಾಣಗಾಪುರಕ್ಕೆ ಬಂದರು. ನಿಜ ಸಂಗತಿಯನ್ನೆಲ್ಲ ಕೇಳಿ ತಿಳಿದು ಆನಂದಭರಿತರಾದರು. ಅವರು ಶ್ರೀ ಗುರುಗಳಿಗೆ ಬಹು ಭಕ್ತಿಯಿಂದ ನಮಸ್ಕರಿಸಿದರು. ಅವರ ಆಶೀರ್ವಾದ ಪಡೆದುಕೊಂಡು ಮಗ ಸೊಸೆಯರೊಂದಿಗೆ ಸಂಭ್ರಮದಿಂದ ತಮ್ಮ ಊರಿಗೆ ಮರಳಿದರು. ದತ್ತ ದಂಪತಿಗಳು ಪ್ರತಿ ವರ್ಷ ತಪ್ಪದೇ ಗಾಣಗಾಪುರಕ್ಕೆ ಬಂದು ಗುರುದರ್ಶನ ಮಾಡಿಕೊಂಡು ಹೋಗುತ್ತಿದ್ದರೆಂದು ಸಿದ್ಧಮುನಿಯು ನಾಮಧಾರಕನಿಗೆ ತಿಳಿಸಿದನೆಂಬಲ್ಲಿಗೆ ಸಾರರೂಪ ಶ್ರೀ ಗುರುಚರಿತ್ರೆಯ ಮೂವತ್ತೈದನೇ ಅಧ್ಯಾಯವು ಮುಕ್ತಾಯವಾಯಿತು.